ಓಂ ಶ್ರೀ ಮಹಾಗಣಾಧಿಪತಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ಮೂರು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದು ಇಂದ ಒಂಬತ್ತು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಈ ವಾರದಲ್ಲಿ ಆಗುವಂತಹ ದ್ವಾದಶ ರಾಶಿ ಫಲಗಳ ಬಗ್ಗೆ ತಿಳ್ಕೊಳ್ಳೋಣ. ಅದರಲ್ಲಿ ಮುಖ್ಯವಾಗಿ ದೇವಗುರು ಬೃಹಸ್ಪತಿ ಅಧಿಪತಿಯಾಗಿರುವಂತಹ ಧನಸ್ಸು ರಾಶಿ ಜಾತಕರಿಗೆ ಈ ವಾರದಲ್ಲಿ ಯಾವ ರೀತಿ ಅನುಕೂಲ ಫಲಗಳು ಸಿಗಲಿದೆ, ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮ ತಗೋಬೇಕು, ಯಾವ ಪರಿಹಾರ ಮಾಡಿದರೆ ಈ ವಾರ ಅದ್ಭುತವಾಗಿರುತ್ತೆ ಅನ್ನುವಂತಹ ಕೆಲವೊಂದು ವಿಷಯಗಳನ್ನು ಕುರಿತು ಈ ವಿಡಿಯೋ ಮುಖಾಂತರ ನಿಮ್ಮ ಮುಂದೆ ಬಂದಿದ್ದೇವೆ. ಮುಖ್ಯವಾಗಿ ಧನಸ್ಸು ರಾಶಿ, ಧನಸ್ಸು ಲಗ್ನ. ಈ ಲಗ್ನದಲ್ಲಿ ಲಗ್ನಾಧಿಪತಿ ಗುರು ಆಗಿರೋದ್ರಿಂದ ಧನಸ್ಸು ರಾಶಿಯವರಿಗೆ ಈ ವಾರದ ಆರಂಭದಲ್ಲಿಯೇ ಕೆಲವೊಂದು ವಿಷಯಗಳಲ್ಲಿ ಏನಾದರೂ ಅರ್ಧಪೂರ್ಣವಾಗಿ ಅಥವಾ ಮಧ್ಯದಲ್ಲೇ ಅಥವಾ ಇವರು ಮಾಡಿರುವಂತಹ ಪ್ರಯತ್ನಗಳಲ್ಲಿ ಯಶಸ್ಸು ಸಿಗೋದಕ್ಕೆ, ಸಕ್ಸಸ್ಫುಲ್ಲಾಗಿ ಇವರ ಪ್ರಯತ್ನಗಳನ್ನು ಕಂಪ್ಲೀಟ್ ಮಾಡೋದಕ್ಕೆ, ಪ್ರಯತ್ನಗಳ ಮುಖಾಂತರ ಲಾಭಗಳನ್ನು ನಿರೀಕ್ಷೆ ಮಾಡುವುದಕ್ಕೆ ಧನಸ್ಸು ರಾಶಿಯವರಿಗೆ ಅನುಕೂಲವಾಗಿದೆ ಈ ವಾರದಲ್ಲಿ. ಅದು ಯಾವುದೇ ರೀತಿ ವೃತ್ತಿ, ಉದ್ಯೋಗ, ವ್ಯಾಪಾರ, ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಿರುವಂತಹ ಕೆಲವೊಂದು ವಿಷಯಗಳಲ್ಲಿ ಇವರಿಗೆ ಯಶಸ್ಸು ಅನ್ನೋದು ಒಲಿದು ಬರ್ತಾ ಇರುತ್ತೆ. ಆದ್ದರಿಂದ ಇವರು ಕೆಲವೊಂದು ಸಕ್ಸಸ್ನ ಅನ್ನೋದನ್ನು ನಿರೀಕ್ಷೆ ಮಾಡಬಹುದು, ಪ್ರಯತ್ನಗಳನ್ನ ಕಂಟಿನ್ಯೂ ಮಾಡಬಹುದು. ಯಾವುದೇ ನಿರುತ್ಸಾಹದಿಂದ ಬರುವಂತಹ ಕೆಲವೊಂದು ಮಾತುಗಳಾಗಿರ್ಬೋದು, ನಕಾರಾತ್ಮಕ ವಿಷಯಗಳನ್ನು ನಿಮ್ಮನ್ನು ಹಿಂದಕ್ಕೆ ಎಳೆಯುವಂತಹ ವ್ಯಕ್ತಿಗಳಾಗಿರ್ಬೋದು. ಈ ಸಂದರ್ಭದಲ್ಲಿ ನಿಮ್ಮ ಸಕ್ಸಸ್ನ ತಡೆಯೋಕೆ ಯಾರಿಗೂ ಆಗಲ್ಲ. ಆದರೆ ಕೆಲವೊಂದು ವಿಷಯಗಳಲ್ಲಿ ನೀವು ನಿರ್ಧಾರಗಳು ಅಂದರೆ ಕೊನೆಯ ನಿರ್ಧಾರ ಅಥವಾ ಮುಖ್ಯವಾಗಿರುವಂತಹ ನಿರ್ಧಾರಗಳು ತಗೊಳ್ಬೇಕಾಗಿರುತ್ತೆ. ಕೆಲವೊಂದು ಮುಖ್ಯವಾದ ವಿಷಯಗಳಲ್ಲಿ, ಪ್ರಯತ್ನಗಳಲ್ಲಿ, ವೃತ್ತಿ ಉದ್ಯೋಗಗಳಲ್ಲಿ, ವ್ಯಾಪಾರಾದಿ ವಿಷಯಗಳಲ್ಲಿ ನಿರ್ಧಾರ ತಗೊಳ್ಳೋದಕ್ಕೆ ಮುಂಚೆ ಸ್ವಲ್ಪ ನೀವು ಅದು ನೀವು ಅನಲೈಸ್ ಮಾಡಿ ಆ ಡೆಸಿಷನ್ ಕೈ ಹಿಡಿಬೇಕಾಗಿರುತ್ತೆ. ಕ್ಷಣಿಕಾವೇಶದಲ್ಲಿ ಅಥವಾ ಶೀಘ್ರವಾಗಿ ಹೇಳಿ ತಗೊಳ್ಳುವಂತಹ ನಿರ್ಧಾರಗಳು ಕೆಲವೊಂದು ಆತಂಕಗಳನ್ನು ಸೃಷ್ಟಿ ಮಾಡೋದಕ್ಕೆ, ಕೆಲವೊಂದು ವಿಷಯಗಳಲ್ಲಿ ವಿಳಂಬತೆಯನ್ನು ಸೃಷ್ಟಿ ಮಾಡೋದಕ್ಕೆ ಕಾರಣವಾಗ್ತಾ ಇರುತ್ತೆ. ಆದ್ದರಿಂದ ಮುಖ್ಯವಾದ ನಿರ್ಧಾರಗಳು, ಮುಖ್ಯವಾಗಿರುವಂತಹ ಪ್ರಯಾಣಗಳು ಲಾಭಕಾರಿಯಾಗಿ ಇರುತ್ತಾ ಅಥವಾ ಮಾಡುವಂತಹ ಪ್ರಯತ್ನವು ನಿಮಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಡುತ್ತಾ ಅನ್ನುವಂತಹ ಕೆಲವೊಂದು ವಿಚಾರಗಳನ್ನು ಮುಂದೆ ಪ್ಲ್ಯಾನ್ ಮಾಡಿಕೊಂಡು ಒಂದು ಮುಖ್ಯವಾದ ಪ್ರಯಾಣ ಆಗಿರ್ಬೋದು, ನಿರ್ಧಾರ ಆಗಿರ್ಬೋದು, ಕೈ ತಗೊಳ್ಳೋದು ಉತ್ತಮವಾಗಿರುತ್ತೆ. ಆತ್ರಕ್ಕೆ ಬಿದ್ದು ಕ್ಷಣಿಕಾವೇಶದಲ್ಲಿ ನೀವು ಹೇಳಿರುವಂತಹ ಕೆಲವೊಂದು ಮಾತುಗಳಾಗಿರ್ಬೋದು, ಕೆಲವೊಂದು ವ್ಯಕ್ತಿಗಳಿಗೆ ನೀವು ಕೊಡುವಂತಹ ಸಲಹೆಗಳಾಗಿರ್ಬೋದು. ಈ ಸಂದರ್ಭದಲ್ಲಿ ಅಯ್ಯೋ ನಿಮ್ಮ ಮಾತು ಕೇಳಿ ನಾನು ಈ ರೀತಿ ಮಾಡಿಬಿಟ್ಟೆ ಅಂತ ಕೆಲವೊಂದು ವ್ಯಕ್ತಿಗಳ ಜೊತೆ ಈ ರೀತಿ ನಿಮಗೆ ಅವ್ರು ಕೊಡುವಂತಹ ನಿರುತ್ಸಾಹಪೂರಿತವಾಗಿರುವಂತಹ ವಾತಾವರಣ ಬೇಡ ಅಂತ ಹೇಳಬಹುದು. ಈ ಸಂದರ್ಭದಲ್ಲಿ ಕೆಲವೊಂದು ಮಾತಿನ ಬರದಲ್ಲೇ ಆಗಿರ್ಬೋದು, ಕೆಲವೊಂದು ವಿಷಯಗಳಲ್ಲಿ ಅಂದರೆ ನಿಮ್ಮ ಮಾತಿಗೆ ಎದುರು ಹೇಳೋದಾಗಿರ್ಬೋದು, ಕುಟುಂಬದಲ್ಲೇ ಆಗಿರ್ಬೋದು, ಸಹೋದ್ಯೋಗಿಗಳ ಜೊತೆ ಆಗಿರ್ಬೋದು, ಅವರು ನಿಮ್ಮನ್ನು ಪ್ರಚೋದನೆಗೆ ಗುರಿ ಮಾಡೋದಕ್ಕೆ ಅಥವಾ ನಿಮ್ಮ ಕೆಲಸದಲ್ಲಿ ಅಭಿವೃದ್ಧಿಗೆ ಆತಂಕ ಮಾಡುವುದಕ್ಕೆ ಅಥವಾ ಕೆಲವೊಂದು ವಿಷಯಗಳಲ್ಲಿ ತಮಾಷೆ ಮಾಡುವಂತಹ ಉದ್ದೇಶದಲ್ಲಿ ಕೆಲವೊಂದು ವಿಷಯಗಳು ಹೇಳುವುದಕ್ಕೆ ಅಥವಾ ನಿಮ್ಮ ತಾಳ್ಮೆಯನ್ನು ಪರೀಕ್ಷಿಸುವ ರೀತಿಯಲ್ಲಿ ಮಾತುಗಳನ್ನು ಆಡ್ತಾರೆ. ಆದ್ದರಿಂದ ಸ್ವಲ್ಪ ಭಾವೋದ್ವೇಗ, ಕೋಪ, ಆವೇಶ, ಆಗ್ರಹ ಈ ಇತ್ಯಾದಿ ವಿಷಯಗಳನ್ನು ಸ್ವಲ್ಪ ಕಂಟ್ರೋಲಲ್ಲಿ ಇಟ್ಕೊಳ್ಳೋದು ಉತ್ತಮವಾಗಿರುತ್ತೆ. ಅಂದರೆ ಪರ್ಟಿಕ್ಯುಲರಾಗಿ ಕೆಲವೊಂದು ವಿಷಯಗಳಲ್ಲಿ ತಾಳ್ಮೆ ಅನ್ನೋದು ಮುಖ್ಯವಾಗಿರುತ್ತೆ. ಮಾತಿನ ಬರದಲ್ಲಿ ಆಡುವಂತಹ ಮಾತುಗಳಾಗಿರ್ಬೋದು, ಕ್ಷಣಿಕಾವೇಶದಲ್ಲಿ ಹೇಳುವಂತಹ ಕೆಲವೊಂದು ವಿಷಯಗಳಾಗಿರ್ಬೋದು, ನಮಗೆ ಕೆಲವೊಂದು ವಿಷಯಗಳಲ್ಲಿ ಪ್ರತಿಕೂಲ ಫಲಗಳು ನೀಡದೇ ಇರೋ ರೀತಿಯಲ್ಲಿ ನಿರ್ಧಾರಗಳು ಕೈ ಇಡಬೇಕಾಗಿರುತ್ತೆ. ಈ ಸಂದರ್ಭದಲ್ಲಿ ಮುಖ್ಯವಾಗಿ ಮುಕ್ ನೀವು ಮಾಡ್ತಾ ಇರುವಂತಹ ಕೆಲವೊಂದು ವ್ಯಾಪಾರ ಅಂತಹ ಸಂದರ್ಭ ಅಂದಾಗ ನಿಮ್ಮ ಬಳಿ ಬರ್ತಾ ಇರುವಂತಹ ಈ ಕಸ್ಟಮರ್ಸ್ ಜೊತೆ ಆಗಿರ್ಬೋದು ಅಥವಾ ಈ ವ್ಯಾಪಾರದಲ್ಲಿರುವಂತಹ ಪಾಲುದಾರಿಕೆ ಅಂದರೆ ಪ ಪಾರ್ಟ್ನರ್ಸ್ಲಿಂದ ಆಗಿರ್ಬೋದು, ಕೆಲವೊಂದು ಸಮಸ್ಯೆಗಳಂತ ಹೇಳ್ಬೋದು ಅಥವಾ ಲಾಭ ನಷ್ಟಗಳ ಈ ಕ್ಯಾಲ್ಕುಲೇಷನಲ್ಲಿ ಕೆಲವೊಂದು ಸಮಸ್ಯೆಗಳು ಉಂಟಾಗಬಹುದು. ಆದ್ದರಿಂದ ವ್ಯಾಪಾರದಲ್ಲಿ ಸ್ವಲ್ಪ ದಕ್ಷತೆಯಿಂದ ಕೆಲವೊಂದು ನಿರ್ಧಾರಗಳು ತಗೊಳ್ಳುವಂತಹ ಸಂದರ್ಭಗಳಿಂದ ಅಥವಾ ಮಾತುಗಳು ಆಡುವಂತಹ ಸಂದರ್ಭಗಳಿಂದ ನೀವು ಸ್ವಲ್ಪ ಗಮನದಲ್ಲಿಟ್ಕೊಂಡು ಮಾತು ಮಾತಾಡಬೇಕಾಗಿರುತ್ತೆ. ಇನ್ನು ಇದೇ ಸಂದರ್ಭದಲ್ಲಿ ಕೆಲವೊಂದು ಆಪ್ತರು ನಿಮಗೆ ಒಳ್ಳೆಯ ಸಲಹೆಗಳನ್ನು ಕೊಡ್ತಾರೆ. ಅದರಲ್ಲಿ ನೀವು ನಿಮ್ಮ ಓನ್ ನಿರ್ಧಾರಕ್ಕಿಂತ ಕೆಲವೊಂದು ಆಪ್ತರು ನಿಮ್ಮ ಒಳ್ಳೆಯತನಕ್ಕೆ ಆಗಿರಬಹುದು ಅಥವಾ ನಿಮ್ಮ ಮೇಲಿರುವಂತಹ ಅಭಿಮಾನದಿಂದ ಆಗಿರ್ಬೋದು ಕೆಲವೊಂದು ಸೂಚನೆಗಳನ್ನು ನೀಡ್ತಾ ಇರ್ತಾರೆ. ಸೊ ಆ ಸೂಚನೆಗಳನ್ನು ಪಾಲಿಸುವುದು ಉತ್ತಮವಾಗಿರುತ್ತೆ. ಮಿತವಾಗಿ ಮಾತಾಡಬೇಕಾಗಿರುತ್ತೆ. ಜಾಸ್ತಿ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟೇ ಮಾತಾಡಬೇಕಾಗಿರುತ್ತೆ. ಅಂತೆ ಕಂತೆಗಳು, ಸರಿಯಾದ ಆಧಾರ ಇಲ್ಲದೆ ಮಾತಾಡುವುದು ಅಥವಾ ಕೆಲವೊಂದು ವಿಷಯಗಳಲ್ಲಿ ಕ್ಷಣಿಕಾವೇಶದಲ್ಲಿ ಮಾತಾಡುವುದು ಕೆಲವೊಂದು ಸಮಸ್ಯೆಗಳನ್ನು ಸೃಷ್ಟಿ ಮಾಡುತ್ತೆ. ಆದ್ದರಿಂದ ಮಾತಿನ ಬಗ್ಗೆ ಗಮನವಿರಲಿ. ಆದರೆ ವಾರದ ಮಧ್ಯದಲ್ಲಿ ಒಂದು ಸಿಹಿ ಸುದ್ದಿ ಅನ್ನುವುದು ನಿಮಗೆ ಕಾದಿರುತ್ತೆ. ಅದು ನಿಮಗೆ ತುಂಬ ಸಂತೋಷವನ್ನು ಮತ್ತು ಮಾಡುವಂತಹ ಪ್ರಯತ್ನಗಳಲ್ಲಿ ಸಾಕಷ್ಟು ಯಶಸ್ಸನ್ನು ನೀಡ್ತಾ ಇರುತ್ತೆ. ಆದ್ದರಿಂದ ಒಂದು ಸಿಹಿ ಸುದ್ದಿ ಅದು ನಿಮ್ಮ ಸಂತಾನ ಮುಖ ಬರವಾದ ಬರಬಹುದು, ನಿಮ್ಮ ವೃತ್ತಿ ಉದ್ಯೋಗಗಳಲ್ಲಿ ಬರಬಹುದು, ಹಣಕಾಸಿನ ವಿಷಯಗಳಲ್ಲಾಗಿರ್ಬೋದು. ಒಂದು ಸಿಹಿ ಸುದ್ದಿಯನ್ನು ಕೇಳುವಂತಹ ಅವಕಾಶ ಈ ವಾರ ವಾರದಲ್ಲಿ ನಿಮಗೆ ಕೂಡಿ ಬರುತ್ತೆ. ಆದ್ದರಿಂದ ನೆಗೆಟಿವ್ ಥಿಂಕಿಂಗ್ ಬೇಡ. ನೆಗೆಟಿವ್ ಏನೋ ಹೇಳ್ತಾ ಇದ್ದಾರೆ, ಸೊ ಇವರು ಹೇಳಿರುವಂತಹ ಮಾತುಗಳಿಂದ ನಿಜವಾಗ್ಲೂ ಒಳ್ಳೆಯದಾಗುತ್ತಾ ಅಥವಾ ನಮ್ಮ ಅಭಿವೃದ್ಧಿಗೆ ಇವರು ಬೇಕಂತ ಈ ರೀತಿ ನನಗೆ ಈ ರೀತಿ ಸಲಹೆಗಳು ಕೊಡ್ತಾ ಇರ್ತಾರೆ, ಈ ರೀತಿ ಕೆಟ್ಟ ಆಲೋಚನೆಗಳಿಗೆ ನೀವು ಚಾನ್ಸ್ ಕೊಡೋಕ್ಕೆ ಹೋಗಬೇಡಿ. ಆದ್ದರಿಂದ ಅವರು ಹೇಳಿರುವಂತಹ ವಿಷಯಗಳಲ್ಲಿ ಎಷ್ಟು ಸಕ್ಸಸ್ ಆಗಬಹುದು, ಎಷ್ಟು ನಮಗೆ ಉದಾರವಾಗಿ ಅವರು ಇರುವಂತಹ ಒಳ್ಳೆತನದಿಂದ ಹೇಳ್ತಾ ಇದ್ದಾರೆ, ಸಹಕಾರ ನೀಡ್ತಾ ಇದ್ದಾರೆ ಅಂತ ಹೇಳಿಬಿಟ್ಟು ನೀವು ನಿಮ್ಮ ಮಿತ್ರರ ಆಪ್ತರ ಸಹಕಾರವನ್ನು ಪಡೆದು ಕೆಲವೊಂದು ಕಾಲ ಕೆಲಸಗಳನ್ನು ಪೂರ್ತಿ ಮಾಡ್ತೀರಾ. ಮುಖ್ಯವಾಗಿ ಈ ವಾರದಲ್ಲಿ ಕೆಲವೊಂದು ದೈವಿಕ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳುವುದು, ಆ ದೇವರ ಆಶೀರ್ವಾದವನ್ನು ಪಡೆಯೋದು ನಡೆಯುತ್ತೆ. ಮುಖ್ಯವಾಗಿ ಮತ್ತಷ್ಟು ಶುಭ ಫಲಗಳಿಗೋಸ್ಕರ ನೀವು ಈ ವಾರವು ಶ್ರೀ ನವಗ್ರಹ ಆರಾಧನೆ ಮಾಡುವುದು, ನವಗ್ರಹ ಪ್ರದಕ್ಷಿಣೆ ಮಾಡುವುದು ಅತ್ಯುತ್ತಮವಾಗಿರುತ್ತೆ. ನವಗ್ರಹ ಸ್ತೋತ್ರವನ್ನು ಪಾರಾಯಣ ಮಾಡುವುದು ಕೂಡ ಪ್ರತಿನಿತ್ಯವೂ ಕೂಡ ನಿಮ್ಮ ಕೆಲಸಕ್ಕೆ ಹೊರಡುವ ಮುಂಚೆ ಈ ನವಗ್ರಹ ಸ್ತೋತ್ರವನ್ನು ಒಂದು ಹನ್ನೊಂದು ಸಾರಿ ಬಾರಿ ಪಾರಾಯಣ ಮಾಡಿ ನೀವು ನಿಮ್ಮ ಕೆಲಸ ಕಾರ್ಯಗಳಿಗೆ ಹೋಗಿ ಹೋಗಿರುವಂತಹ ಸಂದರ್ಭಗಳಲ್ಲಿ ಸಾಕಷ್ಟು ಯಶಸ್ಸನ್ನು ಪಡೆಯಬಹುದು ಮತ್ತು ಗ್ರಹದ ಅನುಕೂಲತೆಯನ್ನು ಪಡೆಯಬಹುದು ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.